ಬೆಳಗಾವಿ ಜಿಲ್ಲೆಯಲ್ಲಿ ಈಗ ವೈಲೆಂಟ್ ರಾಜಕಾರಣ ಚರ್ಚೆಯಾಗಿದೆ. ಇನ್ನು ವೈಲೆಂಟ್ ರಾಜಕೀಯದಲ್ಲಿ lakshmi hebbalkar ಸೈಲೆಂಟ್ ಆಗಿದ್ದಾರೆ. ಇದು ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕಪ್ಪ lakshmi hebbalkar ಅವರು ವೈಲೆಂಟು ರಾಜಕೀಯದಲ್ಲಿ ಈಗ ನೋಡಿದ್ರೆ ಸೈಲೆಂಟ್ ಆಗ್ಬಿಟ್ರು ಅಂತ. ಆದ್ರೆ ಇದರ ಹಿಂದೆ ಒಂದು ತಂತ್ರಗಾರಿಕೆ ಕಾರಣ ಇದೆ. ಯಾಕಂದ್ರೆ ಈಗ ಮಾತೆತ್ತಿದ್ರೆ ಜಾರಕಿಹೊಳಿ, ಕತ್ತಿ, ಸವದಿ ಕುಟುಂಬದ ಮಧ್ಯೆ ಬಹಳ ವಾಗ್ವಾದಗಳು ನಡೀತಾ ಇದ್ದಾವೆ. ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಹುಕ್ಕೇರಿ ಆಗಿರ್ಬೋದು, ಅಥಣಿ ಸಕ್ಕರೆ ಕಾರ್ಖಾನೆದಾಗಿರ್ಬೋದು. savadi katti ಕುಟುಂಬ ಬೆಂಬಲಿಸದೆ ಹೆಬ್ಬಾಳ್ಕರ್ ಚಾಣಾಕ್ಷ ನಡೆ ಇಟ್ಟಿದ್ದಾರೆ. ಸಹೋದರನ ಸಹಕಾರ ಕ್ಷೇತ್ರದ ಪ್ರವೇಶಕ್ಕೆ ಕಾರಣವಾಯಿತು ಈ ತಟಸ್ಥ ನಿಲುವು. ಪ್ರಭಾವಿ ಕುಟುಂಬಗಳ ಕಾದಾಟದಲ್ಲಿ ಹೆಬ್ಬಾಳ್ಕರ್ ಕುಟುಂಬಕ್ಕೆ ಜಾಕ್ಪಾಟ್ ಹೊಡೆದಿದೆ. ಹೆಬ್ಬಾಳ್ಕರ್ ಸಹೋದರ channaraj hattiholi ಇದಾರಲ್ವಾ, ಅವ್ರಿಗೆ ಡಬಲ್ ಧಮಾಕ ಒಲ್ದಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಪ್ರವೇಶ ಆಗಿದ್ದಾರೆ. ಹಾಗೆ ಮಲಪ್ರಭಾ ಶುಗರ್ ಚುಕ್ಕಾಣಿ ಹಿಡಿದಿದ್ದಾರೆ channaraj hattiholi, ಎರಡೆರಡು ಅವರು ನಿರ್ದೇಶಕ ಸ್ಥಾನ. ಹಾಗಾಗಿನೇ ಜಾರಕಿಹೊಳಿ ಫ್ಯಾಮಿಲಿ ಇಲ್ಲಿ ನ್ಯೂಟ್ರಲ್ ಆಗಿತ್ತು, ತಟಸ್ಥ ಆಗಿತ್ತು. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಬಟ್ jarakiholibrothers ಅವರ ಬೆಂಬಲ ಜಾರಕಿಹೊಳಿ ಕುಟುಂಬದ ಮೇಲೆ ಇತ್ತು ಈ ಚುನಾವಣೆಗಳಲ್ಲಿ. ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದಲ್ಲಿ. ಅಂದ್ರೆ ಇಲ್ಲಿ ರಾಜಕೀಯವಾಗಿ ಜಾರಕಿಹೊಳಿ ಕುಟುಂಬವನ್ನ ವಿರೋಧ ಹಾಕೊಂಬಾರ್ದು, ಎದುರು ಹಾಕೊಳ್ಬಾರ್ದು ಅನ್ನುವಂತಹ ಕಾರಣವೂ ಕೂಡ ಇದರ ಹಿಂದೆ ಬಲವಾಗಿದೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಬಹುಶಃ ಎಲ್ಲರೂ ಅನ್ ಅನ್ಕೊಂಡಿದ್ರು ಕತ್ತಿ, ಜಾರಕಿಹೊಳಿ, ಸೌದಿ ಎಲ್ಲ ಜಿದ್ದಾಜಿದ್ದಿನ ಕಾಳಗ ನಡೀತಾ ಇದೆ, ಬಟ್ ಹೆಬ್ಬಾಳ್ಕರ್ ಯಾಕೋ ಸೈಲೆಂಟ್ ಆಯ್ರು ಅಂತ ಹೇಳಿ. ಬಟ್ ತಮ್ಮ ರಾಜಕೀಯ ಉಳಿವಿಗಾಗಿ ಅಥವಾ ಹೆಬ್ಬಾಳ್ಕರ್ ಕುಟುಂಬವನ್ನ ವಿರೋಧ ಹಾಕೋಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಸೈಲೆಂಟ್ ಆದ್ರ ಅನ್ನೋದು, ಅದರ ಜೊತೆಗೆ ಅವ್ರಿಗೂ ಕೂಡ ರಾಜಕೀಯವಾಗಿ ಜಾರಕಿಹೊಳಿ ಕುಟುಂಬದ ಬೆಂಬಲ ಬೇಕು ಅನ್ನುವಂಥ ಕಾರಣಕ್ಕೆ ಈ ನಿರ್ಧಾರ ಮಾಡಿಬಿಟ್ರ ಅಂತ.
ಪ್ರಭು, ಈಗ ಏನು ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಈಗ ವೈಲೆಂಟ್ ರಾಜಕಾರಣ ಸದ್ದು ಮಾಡ್ತಾ ಇದೆ. ಈಗ ಏನು ಅದರಲ್ಲಿ ಕೂಡ ಸಚಿವೆ lakshmi hebbalkarಗೆ ಸೈಲೆಂಟ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಚಿವೆ lakshmi hebbalkarಗೆ ಸರ್ಕಾರದ ಒಂದು ಭಾಗವಾಗಿದ್ದಾರೆ, ಸಚಿವರಾಗಿದ್ದಾರೆ. ಒಂದ್ ವೇಳೆ ಏನಾದರೂ ಈ ಒಂದು ರಾಜಕೀಯ ಸಂಘರ್ಷ, ಸರ್ಕಾರಿ ರಂಗದ ಚುನಾವಣೆ ಸಂಘರ್ಷ ನಡೀತಾ ಇದೆ, ಆ ಒಂದು ಸಂಘರ್ಷದಲ್ಲಿ lakshmi hebbalkar ಯಾವುದೇ ಒಂದು ಬಣದಲ್ಲಿ ಗುರುತಿಸ್ಕೊಂಡ್ರು ಕೂಡ ಅದು ಆ ಒಂದು ರಾಜಕೀಯ ದ್ವೇಷ ಏನಿದೆ, ಆ ಜಿದ್ದಾಜಿದ್ದು ಏನಿದೆ, ಅದು ಮತ್ತಷ್ಟು ತೀವ್ರಗೊಳ್ತಾ ಇತ್ತು. ಹಾಗಾಗಿ lakshmi hebbalkar ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿ ಒಂದು ತಮ್ಮ ರಾಜಕೀಯ ಒಂದು ಏನು ನಡೆಗಳಿದಾವೆ, ನಡೆಗಳನ್ನ ದಾಳಗಳನ್ನ ಉಳಿಸುವ ಮೂಲಕ ಸಹಕಾರ ರಂಗದಲ್ಲಿ ತಮ್ಮ ಬೇರನ್ನು ಗಟ್ಟಿಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಸಹೋದರರನ್ನ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರನ್ನಾಗಿ ಮಾಡುವಲ್ಲಿ ಯಶಸ್ವಿ ಆದರು. ಜೊತೆಗೆ ಸಹೋದರರನ್ನ ಡಿ ಸಿ ಸಿ ಬ್ಯಾಂಕಿಗೆ ಅವಿರೋಧ ಆಯ್ಕೆ ಮಾಡಲು ಕೂಡ ಯಶಸ್ವಿಯಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ lakshmi hebbalkar ಎಲ್ಲೇ ಒಂದ್ ಕಡೆ ಜಾರಕಿಹೊಳಿ ಸಹೋದರ ಕುಟುಂಬ ಏನಿದೆ, ಕುಟುಂಬವನ್ನ ವಿರೋಧವನ್ನು ಕಟ್ಟಿಕೊಳ್ಳಿಲ್ಲ. ಮತ್ತೊಂದು ಕಡೆ ಸೌದಿ ಮತ್ತು ಕತ್ತಿ ಬಣ್ಣದ ಜೊತೆಗೆ ಯಾವುದೇ ರೀತಿಯ ಬೆಂಬಲಕ್ಕೂ ಕೂಡ ನೀಡದೆ ತಟಸ್ಥವಾಗಿ ಉಳಿದು ಉಳಿದುಕೊಳ್ಳುವ ಮೂಲಕ ಜಾಣ ನಡೆಯನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ರಾಜಕೀಯದಲ್ಲಿ ಯಾರಿಗೂ ಕೂಡ ಶತ್ರುರಲ್ಲ ಮತ್ತು ಮಿತ್ರರಲ್ಲ ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಪ್ರಭು, ಈ ಹಿಂದೆ ನಡೆದಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಇದೇ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಒಂದಾಗಿ laxman savadi ಮತ್ತು ಇನ್ನೊಂದು ಬಣ ಆಗಿತ್ತು. ಈಗ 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 ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ jarakiholibrothers ಮತ್ತು lakshmi hebbalkar ಮತ್ತು ಜೊಲ್ಲೆ ಸೇರಿದಂತೆ ಒಂದು ಬಣ ಆದರೆ, ಅತ್ತ ಏನು ಪ್ರಮುಖವಾಗಿ ಕತ್ತಿ ಮತ್ತು laxman savadi ಬಣ ಒಂದಾಗಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ನೋಡೋದಾದರೆ ರಾಜಕೀಯವಾಗಿ ಏನು ತಮ್ಮ ನಿರ್ಧಾರಗಳದಾವ, ನಿರ್ಧಾರಗಳನ್ನು ಎಲ್ಲೋ ಒಂದು ಕಡೆ ಎಚ್ಚರಿಕೆಯಿಂದ ತೆಗೆದುಕೊಳ್ಳುವಂಥ ಕೆಲಸವನ್ನು lakshmi hebbalkar ಮಾಡ್ತಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾರನ್ನೂ ಕೂಡ ಎದುರು ಹಾಕಿಕೊಳ್ಳದೆ ಜೊತೆಗೆ ಏನು ಸೈಲೆಂಟ್ ಆಗಿ ತಮ್ಮ ರಾಜಕೀಯ ದಾಳಗಳನ್ನು ಉಳಿಸ್ತಾ ಈಗ lakshmi hebbalkar ಲಾಭದಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು ಪ್ರಭು.
Thank you Sridhar ಮಾಹಿತಿಗಾಗಿ.